ನೋಡಿ, ಕ್ವಿಕ್ಕಾಗಿ ನಂದು ಹೊರಟಾಯಿತು. ಈಗ ಮಗ ಸಹ ಹೊರಡ್ತಾ ಇದ್ದಾನೆ, ಇನ್ನು ರಪ್ಪ ಹೋಗುದು. ನನ್ನ ಮಗ ಹೇಳುದು ಅದು ತುಳಿತದೆ ಅಂತ. ಅಂದು ಗೀರ ಅಂತ ಮಿಕ್ಸ್ ಬ್ರೀಡ್ ಅವು ಅಂಟ ಗೀರ್ ಮೆಲ್ಲ ಸೀದಾ ಅಂಟ ಮಣ್ಣಾಡ. ಇದೆಂತ ಹೀಗೆ light Finger print.
Finger print. Finger print.
Hi, good morning ಎಲ್ಲರಿಗೂ ಪ್ರೀತಿಯ ನಮಸ್ತೆ. Welcome to Ashwini vlogs. ಇವತ್ತಿನ ಕಷಾಯ ನೋಡಿ ತುಂಬ ಖಾರ ಖಾರ ಆಗಿತ್ತಾಯ್ತಾ. ಕಷಾಯ ಎಲ್ಲ ಕುಡಿದಾದ್ಮೇಲೆ ನಾನು ಪ್ರಾಣಾಯಾಮ ಮಾಡಿದೆ ಸ್ವಲ್ಪ. ಅದರಲ್ಲಿ ಮಾಡಿದ್ದು ನಾನು ಅನುಲೋಮ ವಿಲೋಮ, ಭಸ್ತ್ರಿಕಾ, ಮತ್ತೊಂದು ಬ್ರಾಹ್ಮರಿ ಅಂತ ಹೇಳಿ. ಪ್ರಾಣಾಯಾಮ ಎಲ್ಲ ಆದಮೇಲೆ ಸ್ನಾನಕ್ಕೆ ಹೊರಟೆ ನಾನು. ಇಲ್ಲಿ ನನ್ನ ಮಗ ಕೂತ್ಕೊಂಡು ಏನೋ ಕೆಲಸದಲ್ಲಿ ಇದ್ದಾನೆ, ಸ್ವಲ್ಪ ಬ್ಯುಸಿಯಾಗಿದ್ದಾನೆ. ಇವತ್ತು ನನಗೆ ಒಂದು ತುಂಬ ಬೇಜಾರಿನ ವಿಷಯ ಎಂತ ಅಂತ ಹೇಳಿದರೆ, ನಾನು ಯೋಗ ಡೇಯನ್ನು ಮಿಸ್ ಮಾಡಿಕೊಂಡೆ ಆಯಿತಾ. ನನಗೆ ನೆನಪೇ ಇರಲಿಲ್ಲ. ಮತ್ತು ಮನೆಯಲ್ಲೇ ಯೋಗ ಪ್ರಾಣಾಯಾಮ ಎಲ್ಲ ಮಾಡಬೇಕಾಗಿ ಬಂತು. ಹಾಗೆ ಆ ಬಗ್ಗೆ ಯೋಚನೆ ಮಾಡಿಕೊಂಡೇ ಕೂತ್ಕೊಳ್ಳೋದನ್ನು ಬಿಟ್ಟು ನಾನು ಒಂದು ಚೆಕ್ ಲಿಸ್ಟ್ ಮಾಡ್ಕೊಂಡಾಯ್ತಾ. ನನಗೆ ಏನೆಲ್ಲ ಕೆಲಸ ಉಂಟು, ಏನೆಲ್ಲ ಕೆಲಸ ಬಾಕಿ ಆಯಿತು, ನಾನು ಎಷ್ಟು ಹಿಂದೆ ಬಿದ್ದೆ ಅಂತೆಲ್ಲ ಯೋಚನೆ ಮಾಡಿಕೊಂಡು, ಸೊ ಚೆಕ್ ಲಿಸ್ಟ್ ಪ್ರಕಾರವೇ ಒಂದೊಂದೇ ಒಂದೊಂದೇ ಕೆಲಸಗಳನ್ನು ನಾನು ಮಾಡ್ತಾ ಮಾಡ್ತಾ ಹೋದೆ. ಎಲ್ಲ ದಿವಸಗಳು ಕೂಡ ಪರ್ಫೆಕ್ಟಾಗಿಯೇ ಇರಬೇಕು ಅಂತ ನಾವು ಯೋಚನೆ ಮಾಡಲಿಕ್ಕೆ ಆಗುದಿಲ್ಲ ಅಲ್ವಾ. ಹಾಗೆ ನನ್ನ ದಿವಸ ಸ್ಲೋ ಆಗಿ ಸ್ಟಾರ್ಟ್ ಆದರೆ ಕೂಡ ಕೆಲಸ ಮಾಡ್ತಾ ಮಾಡ್ತಾ ನನಗೆ ನಾನೇ ಉತ್ಸಾಹವನ್ನು ತುಂಬಿಕೊಳ್ತಾ, ನನಗೆ ನಾನೇ ಮೋಟಿವೇಟ್ ಮಾಡ್ಕೊಳ್ತಾ ಆ್ಯಕ್ಚುಲಿ ಎಂತ ಗೊತ್ತುಂಟಾ, ದೇಹದಲ್ಲಿ ಆಲಸ್ಯ ಇದ್ದರೆ ಕೂಡ ನನಗೆ ಮನಸ್ಸಿನಲ್ಲಿ ಫುಲ್ಲು ಚುರುಕುತನ ತುಂಬಿತ್ತು.
ಇದ್ದೆ ಆಯ್ತಾ.
ಯಾಕೆಂತ ಹೇಳಿದರೆ ನನಗೆ ಬೆಳಗಿನ ತಿಂಡಿಯ ವ್ಯವಸ್ಥೆ ಎಲ್ಲ ಆಗಬೇಕಿತ್ತು, ಆಮೇಲೆ ಒಂದು ಕಡೆಗೆ ಹೋಗ್ಲಿಕ್ಕಿತ್ತು, ಆಮೇಲೆ ಮನೆಯ ಕೆಲಸ ಎಲ್ಲ ಬಾಕಿ ಆಗಿತ್ತಲ್ಲ ಎಲ್ಲ ಸ್ಲೋವಿಂದಾಗಿ, ಹಾಗೆ ಅದನ್ನೆಲ್ಲ ಕಂಪ್ಲೀಟ್ ಮಾಡಬೇಕಿತ್ತು. ಇವತ್ತು ಬೆಳಿಗ್ಗೆ ನೋಡಿ ಒಳ್ಳೆ ಬಿಸಿಲಿತ್ತಲ್ಲ, ಹಾಗೆ ನನ್ನ ಮಗ ಬಂಟಿಯನ್ನು ಕರ್ಕೊಂಡು ಬಂದು ಬಿಸಿಲು ಬೀಳುವಂತಹ ಜಾಗದಲ್ಲಿ ನಿಲ್ಲಿಸಿ ಯೋಗಾಸನ ಮಾಡಿಸ್ಲಿಕ್ಕೆ ಟ್ರೈ ಮಾಡ್ತಾ ಇದ್ದಾನೆ. ಇಲ್ಲಿ ಸನ್ಬಾತ್ ಅಂತೆ, ವಿಟಮಿನ್ ಡಿ ಅಂತೆ, ಸೂರ್ಯ ನಮಸ್ಕಾರ ಅಂತೆ, ಹೀಗೆ ಎಲ್ಲ ಅವನಿಗೆ ಏನೋ ಎಲ್ಲ ಹೇಳ್ತಾ ಇದ್ದಾನೆ. ಆದರೆ ಬಂಟಿಗೆ ಅದೆಲ್ಲ ಹೊಸ ಹೊಸ ಶಬ್ದಗಳೆಲ್ಲ ಅರ್ಥ ಆಗ್ಬೇಕಲ್ಲ, ಅವನಿಗೆ ಕೊನೆಗೆ ಅರ್ಥ ಆಗೋದು ಚಾಚಿ, ಸ್ಲೀಪ್, ಸಿಟ್ ಅಷ್ಟೇ, ವೆಯ್ಟ್, ನೋ ಇದೆಲ್ಲ. ಕೊನೆಗೆ ಅವನೇ ಒಂದು ಏನೋ ಒಂದು ಆಸನವನ್ನು ಮಾಡಿ ತೋರಿಸ್ತಾ ಇದ್ದಾನೆ, ಹೀಗೆ ಮಾಡು ಅಂತ ಹೇಳಿ. ಲಾಸ್ಟಿಗೆ ಬಂಟಿ ಮಾಡಿದೆ ಎಂತ ಅಂತ ಹೇಳಿದ್ರೆ ಅಮೃತಾಸನ ಅಂತ ಇದಕ್ಕೆ ಹೇಳ್ತಾರೆ ನೋಡಿ. ಹಾಗೆಲ್ಲ ಇವತ್ತೊಂದು ಮನಸ್ಸಿಗೆ ಖುಷಿ ಕೊಡುವಂತಹ ಸಿಚುವೇಶನ್ ಇದು. ಯೋಗ ಡೇಯ ಸ್ಪೆಷಲ್ ಆಗಿ ಬಂಟಿಗೆ ಇವತ್ತಿಲ್ಲಿ VIP treatment ಸಿಗ್ತಾ ಉಂಟು. ಅವನಿಗೆ ಎಕ್ಸಸೈಸ್ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ, ಅದರ ಬದಲಿಗೆ ನೋಡಿ ಅಂತೆ ಸನ್ಬಾತ್ ಅಂತೆ, ಸನ್ಬಾತ್.
ಸೂರ್ಯ ನಮಸ್ಕಾರ. ಇವರಿಬ್ಬರನ್ನು ನೋಡ್ಕೊಂಡು ಕೂತ್ಕೊಂಡ್ರೆ ನನ್ನ ಟೈಮ್ ವೇಸ್ಟ್ ಆಗ್ತದೆ ಇಲ್ಲಿ ಅಂತ ಹೇಳಿ ನಾನು ಸೀದಾ ಹೋದೆ ಅಡುಗೆ ಮನೆಗೆ ಆಯಿತಾ. ನನಗೆ ಇವತ್ತು ಅವಲಕ್ಕಿ ಮಾಡಲಿಕ್ಕಿತ್ತು. ನಾನು ಮಾಡಿದ್ದು ಮಸಾಲೆ ಅವಲಕ್ಕಿ ಅಂತ ಹೇಳಿ. ಇದಕ್ಕೆ ನಾನು ಇವತ್ತು ಸಕ್ಕರೆ ಬದಲು ಬೆಲ್ಲವನ್ನು ಸೇರಿಸಿಕೊಂಡದ್ದು, ತೆಂಗಿನಕಾಯಿ ಮತ್ತು ಸಾರಿನ ಮಸಾಲೆ. ಆಮೇಲೆ ನಾನು ಇದಕ್ಕೆ ಸ್ಪೆಷಲ್ ಆಗಿ ಕಡಲೆ ಮತ್ತು ಕರಿಬೇವಿನ ಸೊಪ್ಪಿನಿಂದ ಒಂದು ಒಗ್ಗರಣೆ ಸಹ ಕೊಡ್ತಾ ಇದ್ದೇನೆ. ಇದನ್ನೆಲ್ಲವನ್ನು ಕೂಡ ಚಂದ ಮಾಡಿ ಕೈಯಲ್ಲಿ ಮಿಕ್ಸ್ ಮಾಡಿ ತೆಂಗಿನ ನೀರು ಬಿಡುವಷ್ಟು ಮಿಕ್ಸ್ ಮಾಡ್ಕೊಳ್ಬೇಕು. ಅದರ ನಂತರ ಇದಕ್ಕೆ ಎಷ್ಟು ಪ್ರಮಾಣದ ಅವಲಕ್ಕಿ ಬೇಕು ಅಷ್ಟು ಪ್ರಮಾಣದ ಅವಲಕ್ಕಿಯನ್ನು ನಾವು ಸೇರಿಸ್ಕೊಳ್ಬೇಕು. ಅವಲಕ್ಕಿಗೆ ಸ್ವಲ್ಪ ತೆಂಗಿನಕಾಯಿ ಕಡಿಮೆ ಆಯಿತು ಅಂತ ನಮಗೆ ಅನಿಸಿದರೆ ಸ್ವಲ್ಪ ನೀರನ್ನು ಚಿಮುಕಿಸಿಕೊಳ್ಬೇಕು ಅದಕ್ಕೆ. ಇವತ್ತು ಅವಲಕ್ಕಿ ಮತ್ತು ಅವಲಕ್ಕಿಯೊಟ್ಟಿಗೆ ಪೆಲಕ್ಕಾಯಿ ಕೂಡ ಉಂಟು, ಅದರ ಜೊತೆಗೆ ಮೊಸರು ಮತ್ತು ಹಾಲಿರಲಿಲ್ಲ ಆಯಿತಾ. ಹಾಗೆ ನಾನು ಮಾಡಿದ್ದು ಇವತ್ತು ಲೆಮನ್ ಟೀ ಮಾಡಿದ್ದು. ಅದರ ನಂತರ ಇಲ್ಲಿ ಬಂಟಿಗೆ ನಾನು food ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಎಲ್ಲ ದಿನಗಳು ಕೂಡ ಒಂದೇ ಥರ ಇರುವುದಿಲ್ಲ ಅಲ್ವಾ, ನಾವು ಪ್ಲ್ಯಾನ್ ಮಾಡಿದ ಹಾಗೆ ಆಗುವುದಿಲ್ಲ. ಮತ್ತು ಕೆಲವೊಂದು ದಿವಸಗಳು ನಾರ್ಮಲ್ ಆಗಿರುವುದಿಲ್ಲ, ನಾವು ಹೇಳುವಾಗಲೇ ನಮ್ಮ ಹತ್ರ ಉತ್ಸಾಹ ಇರುವುದಿಲ್ಲ. ಅಂದರೆ ನೋ ರೀಸನ್ ಅಥವಾ ನಮಗೆ ಅನಲೈಸ್ ಮಾಡುವಷ್ಟು ಟೈಮ್ ಕೂಡ ನಮ್ಮಲ್ಲಿ ಇರುವುದಿಲ್ಲ. ಫುಲ್ ರಶ್ ಆಗಿ ಬಿಡ್ತೇವೆ ಬೆಳಿಗ್ಗೆ ಎದ್ದ ತಕ್ಷಣ. ಹಾಗೆ ಇವತ್ತು ನನಗೆ ಸಹ ಆಯಿತು, ಬೆಳಿಗ್ಗೆ ಎದ್ದದ್ದೇ ಲೇಝಿಯಾಗಿ ಎದ್ದ ಕಾರಣ ಎಲ್ಲ ಕೆಲಸಗಳು ಕೂಡ ಗಡಿಬಿಡಿಯಲ್ಲಿ ಆಯಿತು. ಈಗ ಅಂತೂ ಇಂತೂ breakfast ಆಯಿತು, ಬಂಟಿಗೆ food ರೆಡಿ ಮಾಡಿ ಆಯಿತು. ಬಿಸಿಲು ನೋಡಿ ಹೊರಗಡೆ ಹೋಗಿ ಬಟ್ಟೆ ಎಲ್ಲ ಒಣಗಲಿಕ್ಕೆ ಹಾಕಿ ಬಂದಾಯಿತು. ಈಗ ನನಗೆ ಒಂದು ಕ್ವಿಕ್ಕಾಗಿ ಫಂಕ್ಷನ್ಗೆ ಮತ್ತು ಡ್ಯೂಟಿಗೆ ಒಟ್ಟಿಗೆ ರೆಡಿ ಆಗಬೇಕು. ನೋಡಿ ಕ್ವಿಕ್ಕಾಗಿ ನಂದು ಹೊರಟಾಯಿತು. ಈಗ ಮಗ ಸಹ ಹೊರಡ್ತಾ ಇದ್ದಾನೆ, ಇನ್ನು ರಪ್ಪ ಹೋಗುದು. ಸೊ ಅವನು ಸಹ ಹೊರಟಾಗ್ತಾ ಉಂಟು. ಈಗ ವಿಷಯ ಎಂತ ಅಂತ ಹೇಳಿದ್ರೆ ಮೋಡ ಆಗ್ತಾ ಉಂಟು ಹೊರಗಡೆ. ನಾವು ಬಿಸಿಲಿಗೆ ಹಾಕಿದ ಬಟ್ಟೆಯನ್ನು ಈಗ ಟಪ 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 ಅಂತ ಹೇಳಿ ಒಳಗೆ ತಂದು ಮತ್ತೆ ಹೋಗ್ಬೇಕಷ್ಟೇ. ಇಲ್ಲಿ ಸಿದ್ಧಾರ್ಥ ಕೂಡ ಹೊರಡ್ತಾ ಇದ್ದಾನೆ. ನೋಡಿದ್ದು ಒಂದು ಹೊಸ್ತು ಬ್ಲ್ಯಾಕ್ ಶರ್ಟ್ ಆಯ್ತಾ. ಒಂದು ಬ್ಲ್ಯಾಕ್ ಅಲ್ಲಿ ಎಷ್ಟೆಲ್ಲ ವೆರೈಟೀಸ್ ಉಂಟು ಅಂತ ಈಗಿನ ಯುವಕರನ್ನು ನೋಡಿದ್ರೆ ಗೊತ್ತಾಗ್ತದೆ. ಭಯಂಕರ ಇಷ್ಟ ಅವರಿಗೆ ಬ್ಲ್ಯಾಕ್ ಕಲರ್ ಹೇಳಿದ್ರೆ. ನೋಡುವ ಈಚವ ಕಾಟನ್ ಅದು. ಸೀದಾ ಬಟ್ಟೆ ತೆಗೆದು ಹೋಗುವ, I mean ಒಣಗಲಿಕ್ಕೆ ಹಾಕಿದ್ದನ್ನು ವೇಸ್ಟ್ ಹಾಕಿಕೊಂಡು ಹೇಗಮ್ಮ ಹೋಗುದು ಹೇಳ್ತಾರೆ. ನಾನು ಸಹ ಸಾರಿ ಉಟ್ಟಿದ್ದೇನೆ, ನಾನು ಸಹ ಹೇಗೆ ಹೋಗುದು. ಸಿದ್ಧಾಂತ ಹೊರಟಾದ್ಮೇಲೆ ನಾವಿಬ್ಬರು ಕೂಡ ಕಾರ್ ತಗೊಂಡು ಹೊರಟೆವಾಯ್ತಾ. ನಡುವಿನಲ್ಲಿ ನನ್ನ ಗಂಡನನ್ನು ಕೂಡ ಕಾರ್ ಹತ್ತಿಸಿಕೊಂಡು ನಾವು ಹೋಗಬೇಕಾದಂತಹ ಜಾಗಕ್ಕೆ ನಮ್ಮ ಪ್ರಯಾಣವನ್ನು ಬೆಳೆಸಿದೆವು. ಹೋದದ್ದು ಶ್ರೀ Kaniyur Mathaಕ್ಕೆ. ಇಲ್ಲಿ ಶ್ರೀಗಳವರ ದರ್ಶನ ಕೂಡ ಆಯಿತು. ಶ್ರೀಗಳವರಿಂದ ತೀರ್ಥ ತಗೊಳ್ಳುವಂತಹ ಒಂದು ಪುಣ್ಯ ಕೂಡ ನಮಗೆ ಸಿಕ್ಕಿತು. ಹಾಗೆ ನಾವಿಲ್ಲಿ ದೇವರಿಗೆ ನಮಸ್ಕಾರ ಮಾಡಿ ಅಲ್ಲಿಂದ ನಂತರ ಫಂಕ್ಷನ್ ನಡೆಯುವಂತಹ ಸ್ಥಳಕ್ಕೆ ಹೋದೆವು. ಅಲ್ಲಿ ಹೋಗಿ ಹಲವಾರು ಬಂಧುಗಳ ಮಿತ್ರರ ಭೇಟಿಯೆಲ್ಲ ಆಯಿತು. ನನ್ನ ಗಂಡನಿಗೆ ಒಬ್ಬರು ಪರಿಚಯದವರು ಸಿಕ್ಕಿದ್ರು. ನನ್ನ ಮಗ ಬೋರ್ ಹೊಡಿತಾ ಇದ್ದ ಅಲ್ಲಿ ನಿಂತ್ಕೊಂಡು. ಹಾಗೆ ಅಷ್ಟೆಲ್ಲ ಆಗುವಾಗ ಊಟದ ಹೊತ್ತು ಕೂಡ ಆಯಿತು.
ದೇವರ ಪ್ರಸಾದದ
ಪ್ರಸಾದದ ಜೊತೆಗೆ ರುಚಿ ಶುಚಿಯಾದಂತಹ South Indian ಊಟ ಮಾಡಿಕೊಂಡೆವು.
ಇಲ್ಲಿಯ ಗೋಶಾಲೆಗೆ ಬಂದಿದ್ದೇವೆ, Kaniyur Mathaದ್ದು. ಎಷ್ಟು ಚಂದ ಚಂದದ ಹಸುಗಳು ಉಂಟು ಗೊತ್ತುಂಟಾ? ನನ್ನ ಗಂಡ ಬಂದು ನಮಸ್ಕಾರ ಮಾಡ್ತಾ ಇದ್ದಾನೆ. ಮುಟ್ಟುರಿ ಅಂಚ ನನ್ನ ಮಗ ಹೇಳುದು ಅದು ತುಳಿತದೆ ಅಂತ. ಅಂದು ಗೀರ ಅಂತ ಮಿಕ್ಸ್ ಬ್ರೀಡ್ ಅವು ಅಂಟ ಗೀರ್.
ಮೆಲ್ಲ ಸೀದಾ ಅಂತ ಮಣ್ಣಾಡ ನೋಡಿ, ಅಲ್ಲಿ ಎಷ್ಟು ದೊಡ್ಡ ಗೀರುಂಟು ನೋಡಿ, ತುಂಬಾ ಚಂದ ಉಂಟು.
ಅವಳು ಅವಳ ಅವಳಿತ್ತಿನ ಶಿವಪೇಟೆ ಶಿವಪೇಟೆ ಅವಳೆ ಬೋಡು.
ಅವೇ ಎಂಕ ಅವೇ ಅಡೆ ಪೋಡು ಉಂಟು ಆಪ್ರಿಯರು. ಅದು ಒಂದು ಓಂಗಲ್, ಒಂದು ಕಾಂಕ್ರೀಜ್ ಅಲ್ಲಿ ದೊಡ್ಡ ಕಾಂಕ್ರೀಜ್ ಉಂಟು. ವಾವ್,
ಓ ರಾಮ ಬಣ್ಣದ ದೇವ ದೇವ.
ಅಣ್ಣಾತ ಸಿದ್ಧಾರ್ಥೆ ಪಂಟು ಓಡೆ ಹೋತೆ.
ಈ ಕೆಂಪು ದನ ಒಂದು ಕಿಕ್ ಕೊಟ್ಟದಾಯ್ತಾ ನನ್ನ ಗಂಡನಿಗೆ, ಹೊಟ್ಟೆಗೆ ತಾಗಿದೆ.
ಹಾ, ಹಾಗೆ ಮಾಡಿದ್ದವು. ಹೀಗೆ ಹೋದ್ರೆ ಏನ್ ಮಾಡುದು? ಹೇಳಪ್ಪ, ಸಾಕು.
ಇವರುಂಟಲ್ಲ ಮೆಲ್ಲ ಹಿಂದೆ ಹೋಗಿ ಮುಟ್ಲಿಕ್ಕೆ ನೋಡಿದ್ದು, ಅದು ಈ ಕೆಂಪಿದ್ದನ್ನ ಟಕಾಲ್ ಅಂತ ಕಾಲೆತ್ತಿದ್ದು, ಪುಣ್ಯಕ್ಕೆ ತಾಗ್ಲಿಲ್ಲ ಎಲ್ಲಿ ಸಹ. ಎಷ್ಟು ಚಂದ ನೋಡಿ, ಚಂದ ನೀಟ್ ಇಟ್ಕೊಂಡಿದ್ದಾರೆ ಹಟ್ಟಿ ನೋಡಿ.
ಆ ಕಂಜಿ
ಹೂ ಎಂಚ ಎಂದು ಬುಲ್ಲು ಸುಲು
ಅವು ಅವು ಉಳಿತು ಅವು ಅವು
ವಾಹ್, ಒಂಗೋಲು ಭಯಂಕರ ಕೇಳಾಯ್ತು.
ಆತು ಅವು.
ಹೋಗುದಾ
ಅಲ್ಲ ಅಂಡ ಅಂಚಾನೆ ಅವು
ನೋಡಿ, ಇದು ಕಾಣಿಯೂರು ಮಠದ ಹಿಂದಿನ ಸ್ಪೇಸ್ ಎಲ್ಲ ಚಂದ ಉಂಟು ನೋಡಿ. ಇಲ್ಲಿ ಎಲ್ಲ ಬಿಡ್ತಾರಂತೆ ಹಸುಗಳನ್ನು ಓಡಾಡ್ಲಿಕ್ಕೆ. ನೋಡಿ, ಈ ಆರ್ಟಿಗೊಂದು ಸ್ಪೆಷಲ್ ಆದ ಹೆಸರು ಕೂಡ ಉಂಟು.
ಕಾಣಿಯೂರು ಮಠದ ಗೋಡೆಗಳಲ್ಲಿರುವಂತಹ ಸುಂದರ ಕಲಾಕೃತಿಗಳನ್ನು ನೋಡಿಕೊಂಡು ನಾವು ಮುಂದೆ ಮುಂದೆ ಹೋದೆವಾಯ್ತಾ. ಹಾಗೆ ಇಲ್ಲಿ ಮರದ ಕುಸುರಿ ಕೆಲಸಗಳನ್ನು ಕೂಡ ಎಷ್ಟು ಚಂದ ಮಾಡಿ ಮಾಡಿದ್ದಾರೆ ನೋಡಿ ಅಂತೆ. ಹಳೇ ಕಾಲದ ಕರಿ ಮರಗಳ ಮೇಲೆ ಎಂತೆಂತಹ ಕೆತ್ತನೆಗಳನ್ನೆಲ್ಲ ಮಾಡಿದ್ದಾರೆ. ಈ ಕೆತ್ತನೆ ಮಾಡುವಂತಹವರ ಒಂದು ಶ್ರಮ, ಅವರ ತಾಳ್ಮೆ, ಅವರ ಆ ಒಂದು ಮನಸ್ಥಿತಿ ಎಂತಹದ್ದು ಅಂತ ಆಶ್ಚರ್ಯ ಆಗ್ತದೆ ನೋಡುವಾಗ. ಇದು ಎಲ್ಲ ಕೂಡ ಹ್ಯಾಂಡ್ ಮೇಡ್ ಅಲ್ವಾ? ಎಂಥ ಒಂದು ವಿಶೇಷವಾದ ಕಲೆಗಳಲ್ವಾ, ಎಂತಹ ಒಂದು ಪ್ರತಿಭೆಗಳಲ್ವಾ, ನೋಡುವಾಗ ಆಶ್ಚರ್ಯ ಆಗ್ತದೆ ಇದನ್ನೆಲ್ಲ.
ಇದೆಂತ ಹೀಗೆ Light finger print,
Finger print, fingerprint lock, touch.
ಹಾ ವೆರಿಫಿಕೇಶನ್. ಒಳ್ಳೆ ನೀರಾಗಿದೆ. ಇಲ್ಲಿ ಬಂದ ಕೆಲಸ ಆಯ್ತು, ಈಗ ಹೊರಡುದು ಇಲ್ಲಿಂದ. ಈ ಡೋರ್ನ ಕಲಾಕೃತಿ ನೋಡಿ, ಫುಲ್ ವುಡ್ ವರ್ಕ್, ಎರಡು ಕಡೆ ಸಹ ಸೇಮ್ ಉಂಟಾಯ್ತಾ ನೋಡಿ. ವಾವ್, ಇದೆಲ್ಲ ಮಾಡ್ಲಿಕ್ಕೆ ಒಂದು ಎಷ್ಟು ವರ್ಷ ಹಿಡ್ದಿರ್ಬೋದಲ್ಲ.
ಹೀಗೆ ನಾವು ಕಾಣಿಯೂರು ಮಠದಿಂದ ಹೊರಟು ಅಲ್ಲಿ ಹೊರಗಡೆ ಸ್ವಲ್ಪ ಫೋಟೋಗ್ರಫಿ ಎಲ್ಲ ಮಾಡಿದೆವು. ನಂತರ ರಾಯರ ಮಠಕ್ಕೆ ಬಂದೆವು.
ಅಲ್ಲಿ
ಅಲ್ಲಿ ಹಸುಗಳನ್ನೆಲ್ಲ ಮಠದ ಒಳಗೆ ಕಟ್ಟಿದ್ದಾರೆ ಆಯ್ತಾ. ತುಂಬ ಚಂದ ಚಂದದ ಹಸುಗಳೆಲ್ಲ ಉಂಟಲ್ಲಿ.